ಬೆಂಗಳೂರಿನಲ್ಲಿ ನಡೆದ biklu shiva murder ಬಳಿಕ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ ಜಗ್ಗನನ್ನ ಸಿಐಡಿ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ. ನಲವತ್ತೆರಡು ದಿನಗಳ ನಂತರ ಸಿಕ್ಕಿಬಿದ್ದಿರೋ ಜಗ್ಗನನ್ನ ಕೊನೆಗೂ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆದರೆ ಕಹಾನಿ ಮೇ ಟ್ವಿಸ್ಟ್ ಹೈ ಅನ್ನೋ ಹಾಗೆ ಜಗ್ಗ ಈಗ ಓರ್ವ ಐಪಿಎಸ್ ಅಧಿಕಾರಿ ವಿರುದ್ಧವೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕೊಲೆಗಾರ ಜಗ್ಗ ಅರೆಸ್ಟ್, ಘಟಾನುಘಟಿಗಳಿಗೆ ಟೆನ್ಷನ್. ಬರೋಬ್ಬರಿ ನಲವತ್ತೆರಡು ದಿನಗಳ ಬಳಿಕ ಸಿಐಡಿ ಬಲೆಗೆ ಬಿದ್ದ ಜಗ್ಗ. ದೆಹಲಿಯಲ್ಲಿ ಲಾಕ್ ಆದ Biklu Shiva murderer. Biklu murder ಕೇಸ್ನ ಮೊದಲ ಆರೋಪಿ ಜಗ್ಗನನ್ನ ಸಿಐಡಿ ಅಧಿಕಾರಿಗಳು ದೆಹಲಿ ವಿಮಾನ ನಿಲ್ದಾಣದಲ್ಲಿ ಬಂಧನ ಮಾಡಿದ್ದಾರೆ. ನಿನ್ನೆ ರಾತ್ರಿ ದೆಹಲಿಯಲ್ಲಿ ಜಗ್ಗನನ್ನ ಬಂಧನ ಮಾಡಲಾಗಿದೆ. ಸಿಐಡಿ ಎಸ್ಪಿ ವೆಂಕಟೇಶ್, ಡಿವೈಎಸ್ಪಿಗಳಾದ ನಂದಕುಮಾರ್, ಗೋಪಾಲ್ ನಾಯಕ್, ಹೇಮಂತ್, ಇನ್ಸ್ಪೆಕ್ಟರ್ಗಳಾದ ಮಂಜುನಾಥ್ ಹಾಗೂ ಪ್ರಶಾಂತ್ ನೇತೃತ್ವದ ತಂಡದಿಂದ ಕೊಲೆ ಆರೋಪಿ ಜಗ್ಗನನ್ನ ಅರೆಸ್ಟ್ ಮಾಡಲಾಗಿದೆ. ಬರೋಬ್ಬರಿ ನಲವತ್ತೆರಡು ದಿನಗಳ ಬಳಿಕ ಆರೋಪಿಯನ್ನ ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಬಿಕ್ಲು ಶಿವನ ಮರ್ಡರ್ ಆಗ್ತಿದ್ದಂತೆ ಅದೇ ದಿನ ರಾತ್ರಿ ಜಗ್ಗ ಗ್ರೇಟ್ ಎಸ್ಕೇಪ್ ಆಗಿದ್ದ. ಕೊಲೆಯಾದ ಮಾಹಿತಿ ಪಡೆದಿದ್ದ ಜಗ್ಗ ಬೆಂಗಳೂರಿನಿಂದ ವಿದೇಶಕ್ಕೆ ಹೋಗಿ ತಲೆಮರೆಸಿಕೊಂಡಿದ್ದ. ಬಿಕ್ಲು ಮರ್ಡರ್ ಕೇಸ್ನಲ್ಲಿ ಭಾರತೀನಗರ ಪೊಲೀಸರು ಕಿರಣ್, ಮದನ್ ಸೇರಿದಂತೆ ಹದಿನಾರು ಆರೋಪಿಗಳನ್ನ ಬಂಧನ ಮಾಡಿದ್ರು. ಪ್ರಕರಣದ ಎ ಒನ್ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ರಿಂದ ಪ್ರಕರಣದ ತನಿಖೆಯ ಜವಾಬ್ದಾರಿ ಸರ್ಕಾರ ಸಿಐಡಿಗೆ ವಹಿಸಿತ್ತು. ಸಿಐಡಿ ಅಧಿಕಾರಿಗಳಿಂದ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಲಾಗಿತ್ತು. ಇಂಟರ್ಪೋಲ್ ನೋಟಿಸ್ಗೆ ಭಯ ಬಿದ್ದು ಇಂಡಿಯಾಗೆ ಬಂದಿದ್ದ ಜಗ್ಗ ಬೆಂಗಳೂರಿನಿಂದ ಚೆನ್ನೈ, ಚೆನ್ನೈನಿಂದ ದುಬೈಗೆ ಜಂಪ್ ಆಗಿದ್ದ. ದುಬೈನಿಂದ ಥೈಲ್ಯಾಂಡ್, ಇಂಡೋನೇಷ್ಯಾ ಅಂತ ಸುತ್ತಾಡ್ತಿದ್ದ ಜಗ್ಗ ಇಂಟರ್ಪೋಲ್ ಮೂಲಕ ಬ್ಲೂ ಕಾರ್ನರ್ ನೋಟಿಸ್ ಸರ್ವ್ ಆಗಿದ್ರಿಂದ ಯಾವ ದೇಶದಲ್ಲಿದ್ರೂ ಬಿಡೋದಿಲ್ಲ ಎಂದು ಭಯ ಬಿದ್ದಿದ್ದ ಜಗ್ಗ ಕೂಡಲೇ ನಿನ್ನೆ ರಾತ್ರಿ ಫ್ಲೈಟ್ ಹತ್ತಿ ಭಾರತಕ್ಕೆ ಬಂದಿದ್ದ ಜಗ್ಗ. ಇನ್ನು ಕ್ರಿಮಿನಲ್ ಜಗ್ಗನ ಚಲನವಲನದ ಬಗ್ಗೆ ಮಾನಿಟರ್ ಮಾಡ್ತಿದ್ದ ಸಿಐಡಿ ತನಿಖಾ ತಂಡ ಭಾರತಕ್ಕೆ ಬರ್ತಿರೋ ಮಾಹಿತಿ ಪಡೆದು ದೆಹಲಿಗೆ ತೆರಳಿ ಜಗ್ಗನನ್ನ ಅರೆಸ್ಟ್ ಮಾಡಿದೆ. ಇನ್ನು biklu shiva ಕೊಲೆ ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಶಿವನ ಡೆಡ್ಲಿ ಮರ್ಡರ್ ಹಿಂದೆ ಐಪಿಎಸ್ ಅಧಿಕಾರಿ ವಿರುದ್ಧ ಮರ್ಡರರ್ ಜಗ್ಗ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಕೋರ್ಟ್ ಮುಂದೆ ಹಾಜರಾಗಿದ್ದ ಜಗ್ಗ ಐಪಿಎಸ್ ಅಧಿಕಾರಿಯಿಂದ ಪ್ರಾಣ ಬೆದರಿಕೆ ಇದೆ ಅಂತ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾನೆ. ಇನ್ನು ಕೊಲೆ ಆರೋಪಿ ಜಗ್ಗನನ್ನ ಐದನೇ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಿದ್ದ ಸಿಐಡಿ ಹತ್ತು ದಿನಗಳ ಕಾಲ ಕಸ್ಟಡಿಗೆ ಪಡೆದಿದೆ. ಕೊಲೆ ಕೇಸ್ ಹಾಗೂ ಕೋಕಾ ಕಾಯ್ದೆಯಡಿ ಕಸ್ಟಡಿಗೆ ಪಡೆದಿರೋ ಸಿಐಡಿ ಜಗ್ಗನನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಹೆಚ್ಚಿದೆ.
ಆರೋಪಿ ಜಗ್ಗ ಪ್ರಕರಣದ ಎ ಫೈವ್ ಆರೋಪಿಯಾಗಿರುವ ಬಿಜೆಪಿ ಶಾಸಕ ಭೈರತಿ ಬಸವರಾಜ್ ಜೊತೆ ಇರುವ ಒಂದಷ್ಟು ಸಾಕ್ಷ್ಯಗಳು ವೈರಲ್ ಆಗಿದ್ವು. ಈ ಹಿನ್ನೆಲೆ ಸಂಬಂಧಪಟ್ಟ ಮಾಹಿತಿಯನ್ನ ಸಿಐಡಿ ಅಧಿಕಾರಿಗಳು ಕಲೆ ಹಾಕುವ ಸಾಧ್ಯತೆ ಇದೆ. ಒಟ್ನಲ್ಲಿ ಇದೀಗ ಜಗ್ಗನ ಬಂಧನದಿಂದಾಗಿ ಕೆಲವರಿಗಂತೂ ಢವ ಢವ ಶುರುವಾಗಿರೋದು ಮಾತ್ರ ಸತ್ಯ. Ajay Kumar, crime bureau, guarantee news.